Hi, hello everyone, welcome back to Monu Santhu vlogs. ಇದು ಸ್ಯಾಟರ್ಡೆ ಮತ್ತು ಸಂಡೇ ಎರಡು ದಿನದ ವ್ಲಾಗು. ಹಾಗೆ ಇದು ಚಿಕ್ಕ ವಿಡಿಯೋ ಆಗಿದೆ. ಇನ್ನು ಸ್ಯಾಟರ್ಡೆ ಮಾರ್ನಿಂಗ್ ಅಂತೂ ಎಲ್ಲ ಹೋದ್ರು. ನಾನವತ್ತು ಎಲ್ಲ ಹೋದ್ಮೇಲೆ ಕೂತ್ಕೊಂಡು ಕಾಫಿ ಕುಡಿಯೋದಿದೆಯಲ್ಲ, ಅದೊಂಥರ ಸಮಾಧಾನ. ಮಾರ್ನಿಂಗ್ ಹೊತ್ತು ಕೆಲಸ ಬೇರೆ ಇರುತ್ತಲ್ಲ, ಅರ್ಜೆಂಟಲ್ಲಿ ಈ ಕಾಫಿ ಕುಡಿದ್ರೆ ನನಗಂತೂ ಕುಡ್ದಂಗೆ ಅನಿಸಲ್ಲ. ಹಾಗಾಗಿ ಇವರೆಲ್ಲ ಆಫೀಸ್ಗೆ ಸ್ಕೂಲ್ಗೆ ಹೋದ್ಮೇಲೆ ಅವಾಗ ನಾನು ಸ್ವಲ್ಪ ಪೇಪರ್ ಓದ್ತಾ, ಅದು ಪೇಪರ್ ಏನು ಪೂರ್ತಿ ಓದಲ್ಲ, ಹೆಡ್ಲೈನ್ಸ್ ಯಾವುದು ಇರುತ್ತೋ ಅದನ್ನು ಮಾತ್ರ ಓದ್ತೀನಿ. ಇನ್ನು ನನಗೇನಾನ ಇಂಟ್ರೆಸ್ಟಿಂಗ್ ಅನಿಸಿದ್ರೆ ಅದು ಮಾತ್ರ ಫುಲ್ ಓದ್ತಾ ಇರ್ತೀನಿ ಅಷ್ಟೇ. ಇನ್ನು ಪೂರ್ತಿ ಪೇಪರೆಲ್ಲ ಏನು ಓದೋಕ್ಕೆ ಹೋಗಲ್ಲ. ಇನ್ನು ಹಾಗೆ ಅವತ್ತು ನನ್ನ ಮಗಳೂ ಇನ್ನೂ ಮಲಗಿದ್ಲು, ಹಾಗಾಗಿ ಸ್ವಲ್ಪ ಕಾಫಿ ಕುಡ್ಕೊಂಡು ಪೇಪರ್ ಓದ್ಕೊಂಡು ಕುಂತಿದ್ದೆ. ಇನ್ನು ಅವಳು ಎದ್ಲು. ಆಮೇಲೆ ನೋಡಿ ಸ್ಕೂಲ್ಗೆ ಹೋಗ್ತೀನಿ ಅಂದ್ಬಿಟ್ಟು ಅವ್ರ ಅಣ್ಣ ಬ್ಯಾಗ್ ಇಟ್ಬಿಟ್ಟು ಹೋಗಿದ್ನಲ್ಲ, ಹಾಗಾಗಿ ಅವಳು ಸ್ಕೂಲ್ಗೆ ಹೋಗ್ತೀನಿ ಅಂದ್ಬಿಟ್ಟು ಬ್ಯಾಗ್ ಹಾಕ್ಕೊಂಡು ಹೋಗ್ತಾ ಇದ್ಲು ಆಚೆ. ಇನ್ನು ಅವಳಿಗೂ ಎದ್ದಿದ ತಕ್ಷಣ ನಾನೇನು ಹಾಲು ಕೊಡಲ್ಲ, ಅವಳು ಬ್ರೇಕ್ಫಾಸ್ಟ್ ತಿನ್ನಲ್ಲ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಒಂದು 15 ಮಿನಿಟ್ಸು ಬಿಟ್ಬಿಡ್ತೀನಿ ಅವಳಿಗೆ, ಆಮೇಲೆ ಬ್ರೇಕ್ಫಾಸ್ಟ್ ತಿನ್ನಿಸ್ತೀನಿ. ಇನ್ನು ಸರಿ ಅಂದ್ಬಿಟ್ಟು ಬ್ರೇಕ್ಫಾಸ್ಟ್ ತಿನ್ನೋಕೆ ಕೂರ್ಸಿದ್ರೆ ಎಷ್ಟೆಲ್ಲ ಸರ್ಕಸ್ ಮಾಡ್ತಾಳೆ ನೋಡಿ ತಿಂದೆ. ಇನ್ನು ಹಾಗೆ ಈ ಸ್ಲೇಟ್ ಕಂಡ್ರೆ ಅವಳಿಗೇನೋ ಒಂಥರ ಇಷ್ಟ, ಅದು ಎರೇಸ್ ಮಾಡೋದು ಬರೆಯೋದು ಎರೇಸ್ ಮಾಡೋದು ಎಲ್ಲ ಇರುತ್ತಲ್ಲ, ಹಾಗಾಗಿ ಅವಳೇ ಬರೀತಾಳೆ, ಗೀಚ್ತಾಳೆ, ಎರೇಸ್ ಮಾಡ್ತಾಳೆ. ಹಾಗಾಗಿ ಅದ್ರಲ್ಲಿ ಒಂಥರ ಇಂಟ್ರೆಸ್ಟ್ ಇರೋದ್ರಿಂದ ಅದ್ರಲ್ಲಿ ಸ್ವಲ್ಪ ಹಾಗೆ ಮ್ಯಾನೇಜ್ ಮಾಡ್ಬೋದು. ಇನ್ನು ಹಾಗೆ ತಿನ್ನಕ್ಕೆ ಮತ್ತೆ ಶುರು ಮಾಡಿದ್ಲು, ಹಠ ಮಾಡೋಕ್ಕೆ ತಿಂತಾನೆ ಇರಲಿಲ್ಲ ಬ್ರೇಕ್ಫಾಸ್ಟ್ನ. ಆಮೇಲೆ ಏನು ಮಾಡಿದೆ, ಅವಳಿಗೆ ಸ್ವಲ್ಪ ಮೊಸರು ಎಲ್ಲ ಹಾಕಿದ್ರೆ ತಿನ್ಕೊತಾಳೆ, ಹಾಗಾಗಿ ಮೊಸರನ್ನ ಹಾಕಿ ನಾನೇ ತಿಂತೀನಿ ಅಂತ ಬೇರೆ ಅಂತ ಇದ್ಲು. ಸರಿ ಅಂತ ಹೇಳ್ಬಿಟ್ಟು ಮೊಸರನ್ನ ಹಾಕ್ಬಿಟ್ಟು ಅವಳಿಗೆ ಕೊಟ್ಟೆ. ಅವಳೇ ಕೂತ್ಕೊಂಡು ತಿಂತಾಯಿದ್ಲು. ನಾನು ಹೇಗೂ ಕುಂತಿದ್ದಾಳಲ್ಲ ಅಂತ ಅಂದ್ಬಿಟ್ಟು ಅದೇ ಒಳ್ಳೆ ಚಾನ್ಸ್ ನನ್ನ ಕೆಲಸ ನಾನು ಚೇರಲ್ಲಿ ಕೂರಿಸ್ಬಿಟ್ಟು ಇನ್ನಲ್ಲೇ ಇಳಿಯೋಕ್ಕೂ ಆಗಲ್ಲ, ಏನೂ ಇಲ್ವಲ್ಲ, ಹಾಗಾಗಿ ಅದ್ರಲ್ಲಿ ಕೂರಿಸ್ಬಿಟ್ಟು ಅವಳನ್ನ ನಾನು ಬೇಗ ಬೇಗ ಮನೆ ಒರೆಸ್ಕೊಂಡ್ ಬಂದ್ಬಿಟ್ಟೆ ಅವಳ ಚೇರ್ ಮೇಲೆ ಕೂತಿದ್ದಂಗೆ. ಇನ್ನು ಕೆಲಸಗಳು ಸಹ ಎಲ್ಲ ಮುಗೀತು. ಇನ್ನು ಹಾಗೆ ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆನ ಸಹ ಮುಗಿಸ್ಕೊಂಡೆ. ಇನ್ನು ಅಷ್ಟೊತ್ತಿಗೆ ಸಂತೋರು ಸಹ ಬಂದಿದ್ರು 12:30 ಅಷ್ಟೊತ್ತಿಗೆಲ್ಲ. ನಂದು ಕೆಲಸ ಎಲ್ಲ ಮುಗ್ದಿತ್ತು. ಇನ್ನು ಅದಾದಮೇಲೆ Friendsನ ಮೀಟ್ ಆಗಬೇಕು ಅಂತ ಅಂದ್ಬಿಟ್ಟು ಹೊರಗೆ ಬೇರೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಸಂತೋರು ಪಾಪನ ನೋಡ್ಕೊತೀನಿ, ನಿನ್ನ ನಕುಲ್ನ ಕರ್ಕೊಂಡು ಹೋಗ್ಬಾ ಅಂತ ಅಂದಿದ್ರು. ಇನ್ನು ಸರಿ ಅಂತ ಅಂದ್ಬಿಟ್ಟು ಇನ್ನು ಅವ್ನು ಬರೋದನ್ನ ವೆಯ್ಟ್ ಮಾಡ್ತಾ ಇದ್ದೆ. ಇನ್ನು ಅವ್ನು ಬಂದಮೇಲೆ ಅವನಿಗೂ ಬೇಗ ಬೇಗ ತಿನ್ನಿಸ್ಬಿಟ್ಟು ಹೊರಟ್ವಿ. ಇನ್ನು ನಾನು ಅಲ್ಲಿ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಎಲ್ಲರೂ ಬಂದಿದ್ದರು. ಇನ್ನು ನಮ್ಮ ಫ್ರೆಂಡ್ಸ್ನಂತೂ ಮೀಟ್ ಮಾಡಿ ತುಂಬಾ ವರ್ಷ ಆಗಿತ್ತು, ಮೀಟೇ ಮಾಡಿರಲಿಲ್ಲ ನಾವು ಯಾರು. ಹಾಗಾಗಿ ಇವತ್ತು ನನ್ನ ಫ್ರೆಂಡ್ ಮದುವೆ ಇರೋದ್ರಿಂದ ಅವಳು ಹಾಗೆ ಕಾರ್ಡ್ ಕೊಡೋಕ್ಕೆ ಎಲ್ಲ ಮೀಟ್ ಆಗೋಣ ಅಂತ ಅಂದಿದ್ಲು. ಚೆನ್ನಾಗಿತ್ತು, ತುಂಬ ವರ್ಷ ಆದಮೇಲೆ ಮೀಟ್ ಮಾಡಿದ್ವಿ.
ಎಕ್ಸ್ಟ್ರಾ 1 ಲಕ್ಷ ಕೊಡ್ಬೇಕಾ ಅಥವಾ?
ಏನು ಬೇಡ, ಆ ಹುಡುಗರು ಬರ್ತಾ ಇದ್ದಾರೆ.
ಡೆಕೋರೇಷನ್ ಮಾಡ್ಕೊಟ್ಟೆ ಹೋಗ್ಬಿಟ್ಟು.
ಸರ್ ಬಂತಿದ್ದಾರೆ.
ಬರತ್ತಲೇ
ಆಂಟಿದು ಬೋಟಿ ಆಂಟಿದು.
ಸಡನ್ ಆಗಿ ಹಾಕಿ ಬಿಡ್ತಿರ್ತೀಯ ಅದು.
ಹಾಕ್ತೀನಿ ನೋಡ್ಕೊ, ಬೋಟಿ ಆಂಟಿ ಅಂತ. ನೋಡಿ guys, ಎಷ್ಟು ಎಷ್ಟು ವರ್ಷ ಆದ್ಮೇಲೆ ನಾನು ಬೋಟಿ ಆಂಟಿನ ಮೀಟ್ ಮಾಡಿದ್ದೀನಿ.
ಇವನ್ದಿರಿಯಪ್ಪ ನಮ್ಮ ರಾಜದ್ದು. ಝೂಮ್ ಮಾಡು, ಝೂಮ್ ಮಾಡು, ಝೂಮ್ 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 ಮಾಡು ರಾಜುಗೆ. ಏ, ರಾಜು.
ಮತ್ತು ಇದು ಸಂಡೇ ಈವ್ನಿಂಗ್ ವ್ಲಾಗು. ಅವತ್ತು ಸಹ ಬಾರ್ಬಿಕ್ಯೂ ಚಿಕನ್ ಮಾಡೋಣ ಅಂತ ಅಂದ್ಬಿಟ್ಟು, ಈ ನಡುವೆ ಅಂತೂ ಅದೇ ತುಂಬ ಟೇಸ್ಟ್ ಅನಿಸ್ಬಿಟ್ಟಿದೆ ಈ ಮಾಮೂಲಿ ಕಬಾಬ್ಗಿಂತ. ಕಬಾಬ್ ಅಂತೂ ಅಷ್ಟು ಮಾಡೋಕ್ಕೆ ಹೋಗಲ್ಲ, ಬರೀ ಇವನ್ನೇ ಮಾಡ್ಕೊತಾ ಇರ್ತೀವಿ. ಇನ್ನು ಸಹ ಭಾನುವಾರ ಅದನ್ನು ಮಾಡಿದ್ವಿ. ಇನ್ನು ನಾವು ಎಲ್ಲ ಮಾತಾಡಿಕೊಂಡು ಹಾಗೆ ಹೊರಗಡೆನೆ ಮಾಡ್ತಾ ಇದ್ವಿ.
मी आताच घालत म्हटलं. अय्यप्पा, मी तू वोटिंग येतो यादो एक. घालिंगे प्लेट.
ಇನ್ನು ನಾವು ಈವ್ನಿಂಗ್ ಕಾಫಿ ಬೇರೆ ಇನ್ನೂ ಕುಡ್ದಿರ್ಲಿಲ್ವಲ್ಲ, ಹಾಗಾಗಿ ನಾವು ಫಸ್ಟ್ ಕಾಫಿ ಕುಡಿದ್ಬಿಡೋಣ ಅಂತ ಅಂದ್ಬಿಟ್ಟು ಕಾಫಿ ಕುಡಿತಾ ಇದ್ವಿ. ಅದೇನೋ ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟು ಕಾಫಿ ಕುಡ್ದಿಲ್ಲ ಅಂದರೆ ಹೆಡ್ಡೇಕೆ ಬಂದ್ಬಿಡುತ್ತೆ. ಹಾಗಾಗಿ ಎಷ್ಟೊತ್ತೇ ಟೈಮ್ ಆಗಿದ್ರೂ ಕಾಫಿ ಮಾತ್ರ ಮಿಸ್ಸೇ ಮಾಡಲ್ಲ, ಮಾಡ್ಕೊಂಡು ಕುಡಿದ್ಬಿಡ್ತೀವಿ. ನಾನು ಕಾಫಿ ಕುಡಿತಾ ಇದ್ದೆ, ಈ ಕಡೆ ನಮ್ಮ ಪಾಪುನೂ ಸಹ ತಿಂತಾ ಇದ್ಲು ಚಿಕನ್ನ. ಮಂಜು ಅಕ್ಕ ಹಾಗೆ ತಿನ್ನಿಸ್ತಾ ಇದ್ರು. ಇನ್ನು ಸಂತು ಅವ್ರು ಹಾಕ್ಬಿಟ್ಟು ಹೋಗಿದ್ರು, ನಾನು ತಿರ್ಗಿಸ್ತೀನಿ ಹೋಗಿ ಅಂತ ಅಂದ್ಬಿಟ್ಟು. ಅವ್ರಿಗೆ ಫುಲ್ಲು ಸೆಕೆ, ಫುಲ್ಲು ಸ್ವೆಟ್ ಆಗ್ತಾಯಿದ್ರು. ಹಾಗಾಗಿ ನೀವು ಹೋಗಿ ಅಂತ ಅಂದ್ಬಿಟ್ಟು ಕೂತಿದ್ದೆ. ಆಮೇಲೆ ಅವರು ನಾನೇ ತಿರುಗಿಸ್ತೀನಿ ಬಾ ನಿನ್ನ ಕಡೆ ಕಾಫಿ ಕುಡಿ ಅಂತ ಅಂದ್ಬಿಟ್ಟು ಅವರೇ ಬಂದು ಇನ್ನು ಮಾಡ್ತಾಯಿದ್ರು. ಇನ್ನು ಅವ್ರಿಗೆ ವೀಡಿಯೋ ಮಾಡಿ ಅಂತ ಅಂದರೆ ಬರೀ ನೋಡಿ ನಾವು ಯಾವ ಥರ ಕಾಣಿಸ್ತೀವಿ ಅಷ್ಟು ಮಾತ್ರ ಇಕ್ಕಿದ್ದಾರೆ. ಇನ್ನು ಅವ್ರು ಚೇರ್ ಹಾಕೊಂಡು ಕೂತ್ಕೊತಿದ್ದಂಗೆ ಅವ್ರ ಫೇಸೇ ಕಾಣಿಸ್ತಿಲ್ಲ, ಆ ಥರ ಆಗೋಗಿತ್ತು. ಇನ್ನು ನಾವು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಮಾತಾಡಿಕೊಂಡು ಕುಂತಿದ್ವಿ. ಹೊರಗಡೆನೇ ಒಂಥರ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಮಾಡ್ಕೊಂಡಾಗ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಾಗ ಟೈಮ್ ಸ್ಪೆಂಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮಗಂತೂ ಈ ಥರ ಇಷ್ಟ. ನಾವಿಬ್ಬರೇ ಇದ್ರಂತೂ ನಾವು ಅವೇನು ಮಾಡ್ಕೊಳ್ಳೋದೇ ಇಲ್ಲ. ಇನ್ನು ನಾವೇನಾನ ಮಾಡ್ಕೋಬೇಕು ಅಂದ್ರೂ ಮಂಜು ಅಕ್ಕ ಅವ್ರಿಗೆ ಬನ್ನಿ ಬನ್ನಿ ಅಂತ ಇರ್ತೀವಿ. ಹಾಗಾಗಿ ಎಲ್ಲ ಇದ್ದಾಗ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು.
ಹ್ಞೂ.
ತಗೊಬ ರೋಲು ಹೋಟ್ಲು.
ಒಂದು ಹತ್ತ ಮಟ್ಟ ಒಂದು ತಗೋ ಸಾಕು.
ಎಲ್ರಿ ಕಾಣಿಸ್ತಿದೀವಿ ನಾವು? ಕಾಣಿಸ್ತಿದ್ವಾ?
ಇನ್ನು ಹಾಗೆ ನಾವು ಇಲ್ಲಿ ಚಿಕನ್ ಮಾಡ್ಕೊಂಡು ಕುಂತಿದ್ದೀವಿ. ಆಮೇಲೆ ನೋಡ್ರೆ ಮನೆಗೆ ನೆಂಟರು ಬಂದುಬಿಟ್ರು ಕಾರ್ಡ್ ಕೊಡೋಕ್ಕೆ, ಮದುವೆ ಕಾರ್ಡು ಅಂತ ಅಂದ್ಬಿಟ್ಟು. ಇನ್ನು ಸರಿ ಅಂದ್ಬಿಟ್ಟು ವ್ಲಾಗ್ನ ಸಹ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇನ್ನು ಇವತ್ತಿನ ವಿಡಿಯೋ ಇದಾಗಿತ್ತು. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you for watching. Bye bye.